ಸರ್, ಈಗ ಜನರಿಕ್ ಇದೆಲ್ಲ ಅಂತ
ಅದೊಂದು ಈಗ ಜನೌಷಧಿ ಮಹಾನುಭಾವರು ನಮ್ಮ ಆರೋಗ್ಯ ಸಚಿವರು ನಿನ್ನೆ ಅದೆಂಥದ್ದು ಸರ್ಕಾರದ ಆಸ್ಪತ್ರೆಗಳಲ್ಲಿ 180 183 ಜನೌಷಧಿ ಕೇಂದ್ರ ಅವಲ್ಲ, ಅದನ್ನೆಲ್ಲ ಮುಚ್ಚಾಕ್ತಾರಂತೀವಿ.
ಜನೌಷಧಿ ಕೇಂದ್ರಗಳನ್ನು
ಅದು ಮುಚ್ಚಿಬಿಟ್ಟು ಬಹುಶಃ Siddaramaiah ನವರ ಬ್ರ್ಯಾಂಡು ಏರಿಕೆ ಮಾಡ್ತಾರ ಪರ್ಸೆಂಟೇಜು, ಆ ಔಷಧಿ ಇಲ್ಲ ಡ್ರಗ್ಸು ಇದನ್ನು ಮಾರಾಟ ಮಾಡೋ ಕೇಂದ್ರ ಮಾಡ್ತೀರಾ? ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಯೋಗ್ಯತೆಗೆ ಎಷ್ಟು ಪ್ರಕರಣಗಳು ಆಸ್ಪತ್ರೆಗಳಲ್ಲಿ ಮೆಡಿಸನ್ ಇಲ್ಲ, ಎಕ್ಸ್ಪೈರಿ ಆಗಿರತಕ್ಕಂಥ ಟ್ಯಾಬ್ಲೆಟ್ಸ್ಗಳನ್ನು ಎಷ್ಟು ರಾಶಿ ಇಟ್ಕೊಂಡಿದ್ರಿ, ಏನು ಆ್ಯಕ್ಷನ್ ತಗೊಂಡ್ರಿ? ಅಟ್ಲೀಸ್ಟ್ ಕೇಂದ್ರ ಸರ್ಕಾರ ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಕಡಿಮೆ ದರದಲ್ಲಿ ಇವತ್ತು ಅವರ ಆರೋಗ್ಯ ದೃಷ್ಟಿಯಿಂದ ಆ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ್ರೆ ಮಾತ್ರೆ ಆ ಮೆಡಿಸಿನ್ ಕೊಡಲಿಕ್ಕೆ ಅದನ್ನು ಮುಚ್ತೀನಿ ಅಂತ ನಿನ್ನೆ ತೀರ್ಮಾನ ತಗೊಂಡು ಏನೆಲ್ಲ ಡ್ರಗ್ಸ್ ಮಾರಾಟ ಮಾಡೋದು, ನಿಮ್ಮ ಮದ್ಯಪಾನ ಮಾರಾಟ ಮಾಡೋ ಕೇಂದ್ರ ಮಾಡ್ತೀರಾ? ಈಗ ಅದೆಂಥದ್ದು CL7 ಅವಕ್ಕೂ ಜಾಗ ಬೇಕಲ್ಲ. ಈಗ 7.5 ಲಕ್ಷದಿಂದ 23 ಲಕ್ಷ ಮಾಡಿದಿರಲ್ಲ CL7ಗೆ, ಅದನ್ನೆಲ್ಲ CL7ಗೆ ಕನ್ವರ್ಟ್ ಮಾಡ್ತೀರಾ? ಬಾಡಿಗೆ ಕೊಟ್ಟು ಆ ಜಾಗಗಳನ್ನ. ನಾಚಿಕೆ ಆಗಬೇಕು ನಿಮಗೆ. ಎಷ್ಟು ಜನ ಸತ್ರು ಆಸ್ಪತ್ರೆಗಳಲ್ಲಿ ಹೆಣ್ಮಕ್ಳು ಹೆರಿಗೆ ಆಗಬೇಕಾದ್ರೆ. ನಿಮ್ಮ ಯೋಗ್ಯತೆ ನೆಟ್ಟಿಗೆ ಜನಕ್ಕೆ ಮಾತ್ರ ಕೊಡೋ ಯೋಗ್ಯತೆ ನಿಮ್ಮ ಆಸ್ಪತ್ರೆಗಳಲ್ಲಿ ಇಲ್ಲ, ಸಿಬ್ಬಂದಿಗಳಿಲ್ಲ. ತೆಗೀರಿ, ಲೆಕ್ಕ ತೆಗೀರಿ, ಎಷ್ಟು ಆಸ್ಪತ್ರೆಯಲ್ಲಿ ಇವತ್ತು ಸರಿಯಾದ ರೀತಿ ವೈದ್ಯರಿಟ್ಟಿದ್ದೀರಿ, ಸರಿಯಾದ ರೀತಿ ಸಿಬ್ಬಂದಿಗಳಿಗೆ ಎಷ್ಟು ಆಸ್ಪತ್ರೆಯಲ್ಲಿದ್ದಾವೆ, ಹೋಗೇನಾದ್ರು ನೋಡಿದ್ದೀರಾ? ಇವತ್ತು ರಾಜ್ಯದ ಹಲವಾರು ಭಾಗದಲ್ಲಿ ಮಳೆ, ಹಲವಾರು ಕಡೆ ಬೆಳೆ ನಾಶ. ಇವತ್ತು ತೋರಿಸ್ತಾ ಇದ್ದೀರಿ ಟಿವಿಯಲ್ಲಿ ಬೆಳಿಗ್ಗೆ, ಆ ಬೀದರ್ ಜಿಲ್ಲೆಯೊಳಗೆ ಕಬ್ಬು ಹಾಕಿರೋ ಹೊಲಗಳೆಲ್ಲ ನೀರಿನಲ್ಲಿ, ಈರುಳ್ಳಿ, ಟೊಮೊಟೊ ಚಿತ್ರದುರ್ಗದಲ್ಲಿ ಸರ್ವನಾಶ ಆಗ್ತಾ ಇದೆ.
ಈರುಳ್ಳಿ ಈರುಳ್ಳಿ
ಯಾವನಾದರೂ ಒಬ್ಬ ಮಂತ್ರಿ ಯಾವುದಾದ್ರೂ ಒಂದು ಜಿಲ್ಲೆನಲ್ಲಿ ಆಯಾ ಜಿಲ್ಲೆಗಳಿಗೆ ಹೋಗಿ ಆ ರೈತರ ಸಾಂತ್ವನ ಹೇಳಿದ್ರಪ್ಪ. ಓ, ಅಲ್ಲೆಲ್ಲ ಹೊಸಪೇಟೆಲ್ಲಿ ಹೋಗಿ ವಿಜೃಂಭಣೆ, ಐತಿಹಾಸಿಕವಾದಂಥ ವಿಜೃಂಭಣೆಯ ಕಾರ್ಯಕ್ರಮ ಹೊಸಕೋಟೆ ಒಳಗೆ, ಅದು ಸಾರಿ ಹೊಸಪೇಟೆಯಲ್ಲಿ. ರಾಜ್ಯಕ್ಕೆ ಏನು ಮಾಡ್ತೀನಿ ಅಂತ ಹೇಳಿ ನುಡಿದಂತೆ ನಡೆದಿದ್ದೇವೆ, 5 ಗ್ಯಾರಂಟಿ ಕೊಟ್ಟಿದ್ದೀವಿ, ನಾವು ಇರೋವರೆಗೂ 5 ಗ್ಯಾರಂಟಿ ಮುಂದುವರಿಸ್ತೀವಿ. ಇಷ್ಟೇ ತಾನೇ ಭಾಷಣ ಅಲ್ಲಿ.
Sir, Mysuru sandal soap ಇದೆಯಲ್ಲ ಸರ್,
ಮೊನ್ನೆ
ಏನೋ ಪಾಪ ಮಾಡ್ಕೊಂಡವ್ರ ರಾಯಭಾರಿಗಳನ್ನ ಇವತ್ತು
ಆ ಕಂಪ್ನಿಯವರು ದುಬಾರಿ ಮೊತ್ತವನ್ನು ಕೊಡಲಾಗಿದೆ ಅನ್ನುವಂಥದ್ದು ವಿರೋಧ ಇದೆ, ಚರ್ಚೆ ಇದೆ.
ದುಬಾರಿ ಮತ್ತು ಇಲ್ಲ ಭಾಳ ಕಡಿಮೆನೇ ಕೊಟ್ಟವರು ನಮಗಂತೂ ಗೊತ್ತಿಲ್ಲ. ಏನೋ ಹೊಸ ರೀತಿನಲ್ಲೇನೋ ಸರ್ಕಾರ ಈಗ ಮೈಸೂರು ಸ್ಯಾಂಡಲ್ ಮಾರಾಟ ಮಾಡೋದಕ್ಕೆ ರಾಯಭಾರಿ ನೇಮಕ ಮಾಡ್ಕೊಂಡವ್ರೆ.
ಸರ್ಕಾರದಲ್ಲೇ ಹಣ ಇಲ್ಲ, ಇಷ್ಟು ದುಬಾರಿ ಮೊತ್ತ ಅವಶ್ಯಕತೆ ಇತ್ತಂತ 6 ಕೋಟಿ.
6 ಕೋಟಿ ಇದೆ ಸರ್ಕಾರದಲ್ಲಿ, ಇದಕ್ಕೆಲ್ಲ ಏನು ತೊಂದರೆ ಇಲ್ಲ. ಈ ಉದಾಹರಣೆಗೆ Siddaramaiah ಕೇಸು ಮೂಡ, ಕಪಿಲ್ ಸಿಬ್ಬಲ್ನ ಕರೆಸಿದ್ರು ಅವ್ರ ಪರವಾಗಿ ವಾದ ಮಾಡೋಕ್ಕೆ. Siddaramaiah ಮನೆಯಿಂದ ಕೊಡಬೇಕು ಇದು ಕರ್ಸೋದ ಮೇಲೆ ದುಡ್ಡನ್ನ ಸರ್ಕಾರದಿಂದ 1,49,00,000 ಬಿಲ್ಲು ಕಪಿಲ್ ಸಿಬ್ಬಲ್ಗೆ ಪೇಮೆಂಟ್ ಕೊಡೋಕೆ ತೀರ್ಮಾನ ತಗೊಂಡವ್ರೆ. ಯಾರಪ್ಪನ ಮನೆ ದುಡ್ಡು Siddaramaiah ಇದು? ಜನಗಳಿಗೆ ತೆರಿಗೆ ಮೇಲೆ ತೆರಿಗೆ ಹಾಕಿ ಇಂಥದಕ್ಕೆ ನಿಮ್ ದುಡ್ಡು ಉಪಯೋಗ ಮಾಡ್ತಾ ಇರೋದು. ನೀವು ಮಾಡ್ಕೊಂಡಿರೋ ತಪ್ಪಿಗೆ ಸರ್ಕಾರದಿಂದ ಕಪಿಲ್ ಸಿಬ್ಬಲ್ನ ಕರೆಸಿ 1,42,49,00,000 ಪೇಮೆಂಟು. ಇದು ಎಲ್ಲಿಗೆ ಈ ರಾಜ್ಯ ಹೋಗ್ತಿದೆ ಗೊತ್ತಿಲ್ಲ.